ಎಲ್ಲರ ಈ ಬೆಣ್ಣು ಇನ್ನೂ ಬಂದಿಲ್ವಲ್ಲ ಈಚೆಗೆ, ಏನು ಮಾಡ್ತಿದ್ದಾಳೆ ಎತ್ತ ಒಂದು ಗೊತ್ತಾಯ್ತಲ್ವಲ್ಲ.
ಅಯ್ಯೋ ತಡಿಯಮ್ಮ, ನನಗೇನು ಗೊತ್ತೇ ಏನು ಮಾಡ್ತಿದ್ದಾಳೆ ಎತ್ ಮಾಡ್ತಿದ್ದಾಳೆ ಅಂತ. ನನಗೇನು ಕಣ್ಣಿದ್ದವಲ್ಲಿ ಒಳಗಡೆ ಹೋಗಿ ಎಲ್ಲನೂ ಹಾಂ ಏನೈತೆ ಎತ್ತಿಲ್ದಾನೆ ನೋಡ್ಕೊಂಬರಕ್ಕೆ ನನ್ನ ನಿನ್ನ ದೇವ್ರ. ಸುಮ್ಮನೆ ಇರು, ಎದ್ದು ಬತ್ತಾಳೆ.
ಇಲ್ಲ ಅದೇಡ್ ದಿನ ಇದ್ದಾಳು ಅಂತ ಹೇಳಿದಕ್ಕೆ ಅಬಾಬಾಬಾಬಾ ಆ ಒಮ್ನರು ನಮಗೇನೆ ಬೈದ್ ಕಳಿಸ್ಬಿಟ್ಟಿದ್ದ. ಇವಳು ಆಡ್ತಿರೋ ಅವತಾರ ಎಲ್ಲ ನಂಗೆ ಗೊತ್ತಿಲ್ಲ ಅನ್ಕೊಬಿಡ್ತಳ. ಅದೇನು ಎತ್ತ ಆ ಆ ತಿಪ್ಪೇಸ್ವಾಮಿ ಜೊತೆ ಇದು ಹಿಂಗೆ ಇತ್ತಾಳೆ ಅಂತ ನಾನು ನೋಡ್ತೀನಿ. ತಿಪ್ಪೇಸ್ವಾಮಿಗೆ ನಮ್ಮ ಮೊಮ್ಮಗಳು ಕೊಡುವ ಅಂತ ಎಷ್ಟೋ ಆಸೆ ಮಡಗಿದೆ, ಆದರೆ ಇವಳು ಈ ಮಿಟಿಕ್ಲಾಡಿ ಬಂದ್ಬಿಟ್ಟು ಎಲ್ಲ ಆ ಹೋಮ ಮಾಡಿ ಇಟ್ಬಿಟ್ಲಲ್ಲ ಸರಿಯಾ ಇವೆಣ್ಣು. ಕರ್ರ್ ಕರ್ರ್. ಅಯ್ಯಪ್ಪ, ಏನೋ ಗೊತ್ತದ ಕಾಯ್ತಾ ಬಿದ್ದಲ್ಲ ಆಯ್ತಲ್ಲ, ಹೊಟ್ಟೆ ಬೇರೆ ಹಸಿತೈತೆ. ಲವ್ ನಡಿಲ್ಲ, ಹೋಗಿ ಬಾಕ್ಲು ಕುಟ್ಟುಮ. ಕುಟ್ಟು ಮೇಲೆ ಎದ್ದು ಈಚೆ ಬಂದಳೋ ಇಲ್ವೋ ಗೊತ್ತಿಲ್ಲ. ಮಾರಾಣಿ ಮಾರಾಣಿ ಅಂದಂಗೆ ಮಲ್ಕೊಂಡಂಗೆ ಮಲ್ಕೊಂಡವಳಲ್ಲ ಆ ಹುಡುಗ. ಆಲೆ ತಿಪ್ಪೇಸ್ವಾಮಿ ಎದ್ದು ಗದೆ ತಕೇನೋ ಹೋಗಿರಂಗವನೇ. ಏಳೆಯ ಬೆಳಗಿನ ಜಾವ ನಾನು ಐದು ಗಂಟೆಗೆ ಕಸ ಗುಡಿಸ್ತಿದ್ನಲ್ಲ, ಎದ್ದು ಹೋಯ್ತಾ ಇದ್ದ. ಕೆಲಸಕ್ಕೆ ಅದು ಏನು ಕೆಲ್ಸಕ್ಕೆ ಹೋಯ್ತಿದ್ನೋ ಏನು ಕತೆನೋ ಗೊತ್ತಿಲ್ಲ, ಹೊಟ್ಟೆಲ್ ಗದೆ ತಕೇನೋ ಹೋಯ್ತಿದ್ನೇನೋ. ಹಾಂ ಈವೆಣ್ ನೋಡ್ಲಾ ಎಷ್ಟು ದುರಂಕರ, ಮನೇಲಿ ಬೆಚ್ಚಿಗೆ ಒಂದು ಮೂಲೆಯಲ್ಲಿ ಮಲ್ಕೊಂಡಿದ್ದಾಳೆ ಏನೋ ಒಂದು ಗೊತ್ತಿಲ್ಲ.
ನಡಿಯವ್ವ, ಹೋಗಿ ನೋಡ್ಕೊಬರ್ಮ ಏನು ಎತ್ತ ಅಂತ. ಹಾಂ, ಅವನು ಇಲ್ದಿದ್ರೆ ಸರಿ ಆಯಿತು ನೋಡು ಮತ್ತೆ. ಹಾಂ, ನಮ್ಗೆ ಹೆಂಗೆ ಬೇಕೋ ಮಾತಾಡ್ಬಿಟ್ಟು ಹಾಂ ಇವರಿಬ್ರು ನಾ ದೂರ ಮಾಡಬೇಕು. ಬಾ ಬಾ.
ಏನ್ಲಾ ಇವೆಣ್ಣು ಇನ್ನು ಮಲಿಕೊಂಡಿದ್ದಂಗೈತೆ. ನಾವು ನೋಡಿದ್ರೆ ಬಾಕ್ಲು ತೊಟ್ಟು ಅಂತ ಬಂದು ಬಾಕ್ಲೇನೆ ಹಾಕಿಲ್ಲ. ಹಾ ಎಲ್ಲೋ ಆ ತಿಪ್ಪೇಸ್ವಾಮಿ ಬಾಕ್ಲು ಹಾಕು ಅಂತ ಹೇಳ್ಬಿಟ್ಟು ಹೋಗಿರ್ಬೇಕೇನೋ. ಈವೆಣ್ಣು ನೋಡಿದ್ರೆ ಬಾಕ್ಲೂ ಹಾಕಿಲ್ಲ ಬಾಕ್ಲೂ ಹಾಕಿಲ್ಲ.
ಹ್ಞೂ ಕಣಮ್ಮ, ನೋಡಮ್ಮ ಹೆಂಗೆ. ಹಾಂ, ದೊಡ್ಡ ಮನೇಲಿ ಮನ್ಗಿ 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 ಅದೇ ಅಭ್ಯಾಸ ನೋಡು, ಅದಕ್ಕೆ ಇನ್ನೂ ಮನ್ಗಿರೋದು. ಹಾಂ, ಸರಿಯಾಗೈತೆ ಕತೆ ಅವನು. ಪಕ್ಕ ಎಂಟಿ ಗುಲಾಮನೆ ಆಗದವನು ನೋಡ್ದ. ಹಾಂ, ಆರಾಮಾಗಿ ಇವಳು ಮನ್ಗವಳೆ, ಅವ್ನು ನೋಡಿದ್ರೆ ಎದ್ನೋ ಬಿದ್ನೋ ಅಂತ ಗದ್ದೆ ಕಡೆಗೆ ಓಡೋಗೋನೆ. ಅಲ್ಲ, ಆ ಊರಣ್ಣ ಏನು ಕೊಟ್ಟಿಲ್ವಾ? ಆಸ್ತಿ ಪಾಸ್ತಿ ಏನು ಬೇ? ಅಯ್ಯ, ಆರಾಮಾಗಿ ಅನ್ಸರ್ಸ್ಕೊಂಡು ಹೋಗ್ಬೋದು. ಈ ವೈದ್ಯ ಕೇಳ್ಬೇಡಲ್ಲ, ಅದೇನೋ ಅಂತಾರಲ್ಲ, ನೀತಿ ಗೀತಿ ಪಾಠ ಅನ್ಕೊಂಡು ಕೂತಿರ್ತಾವ ಗೂಬೆ ಥರ. ಅದಕ್ಕೆ ನನ್ಗಾರನು ಇಂತೇನಾದ್ರೂ ಹುಡುಗಿ ಸಿಕ್ಬಿಟ್ಟಿದ್ರೆ ಆರಾಮಾಗಿ ನೋಡು, ಅವ್ರ ಅಣ್ಣನ ದುಡ್ಡು ಕೇಳ್ಕೊಂಡು ಹೆಂಗೆ ಬೇಕೋ ಹಂಗೆ ಜೀವನ ನಡೆಸ್ಕೊಂಡು ಎಷ್ಟು ಬೇಕೋ ಅಷ್ಟನ್ನ ನೀಟಾಗೆ ಅವ್ರ ಅಣ್ಣನ ಹತ್ರ ಈಸ್ಕೊಂಡು ಮಡಿಕೊಂಡು ಜಮ್ ಅಂತ ಕಾಲ್ ಮೇಲೆ ಕಾಲು ಹಾಕೊಂಡು ಆರಾಮಾಗಿರ್ಬೋದು ನೋಡು. ಈ ಒಣಗೆ ಅಂತ ಗ್ರಾಚಾರನೋ ಏನು ನೋಡಮ್ಮ, ನೆಲದ ಮೇಲೆ ಮನ್ಗವಳೆ, ಅಲ್ಲಿ ಆರಾಮಾಗೆ ದಿವಾನ ದಿವಾನ ಮೇಲೆ ಮಲಿಕೊಂಡು ಚೆನ್ನಾಗಿ ಹಾಸಿಗೆ ಪಾಸ್ಗೆ ಅಂತ ಮೈಕೈ ಎಲ್ಲ ಒತ್ತುತ್ತವೆ ಅಂದ್ಬಿಟ್ಟು ಮಲಿಕೊಳ್ಳೋರು ಇವತ್ತು ನೋಡು ನೆಲದ ಮೇಲೆ ಮಲಿಕೊಂಡವ್ರೆ.
ಏನಿದು ಯಾರ್ದಾರ್ದೋ ವಾಯ್ಸ್ ಕೇಳ್ತಾರಂಗಿದೆ. ಏನಾದರೂ ಕಳ್ಳ ಗಿಳ ಬಂದ್ಬಿಟ್ರಾ? ಅಯ್ಯೋ ತಿಪ್ಪೇಸ್ವಾಮಿ ನೋಡಿದ್ರೆ ಬಾಕ್ಲಾಕು ಅಂತ ಹೇಳಿದ್ರು, ನಾನು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ. ಕಳ್ಳನೇ ಬಂದಿರಬೇಕು. ಎದ್ದು ನಿಧಾನಕ್ಕೆ ತಕ್ಷಣ ನೋಡ್ಬಿಡ್ತೀನಿ, ಜೋರಾಗಿ ಕಿರ್ಚ್ಬಿಡ್ತೀನಿ. ಆವಾಗ ಅಕ್ಕಪಕ್ಕದವ್ರು ಎಲ್ಲರೂ ಓಡ್ಬರ್ಬೇಕು. ಆ ಕಳ್ಳನಿಗೆ ಸರಿಯಾಗಿ ಮಾಡಬೇಕು. ಮಾಡ್ತೀನಿ ತಡಿ ಕಳ್ಳನ ಮಕ್ಕಳ. ಹಾಂ ನಮ್ಮನೆಗೆ ಬಂದು ಕದಿಯೋದಕ್ಕೆ ನೋಡ್ತಾ ಇದ್ದೀರಾ ಪಾಪ. ನಮ್ಮ ತಿಪ್ಪೇಸ್ವಾಮಿ ಮನೇಲಿ ಏನು ಕಳ್ತನ ಮಾಡೋಕ್ಕೆ ಏನೂ ಇಲ್ಲ ಅಂಥದ್ರಲ್ಲಿ ಬೇರೆ ಕಳ್ತನ ಮಾಡೋಕ್ಕೆ ಬೇರೆ ಬಂದಿದ್ದೀರಾ. ಮಾಡ್ತೀನಿ ಮಾಡ್ತೀನಿ ತಡೀರಿ.
ಕಳ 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 ಅಲ್ಲ, ಕಳಿ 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 ಕಳಿ, ಎಲ್ಲ ಬನ್ನಿ ಎಲ್ಲ ಬನ್ನಿ ಎಲ್ಲ ಬನ್ನಿ. ಯೋ ಯೋ ಯೋ, ಕೂಗ್ಬಿಡ ಕಣಮ್ಮ, ಕೂಗ್ಬಿಡ. ನಾವು ಅಕ್ಕಪಕ್ಕದ ಮನೆಯವರು, ನೀನ್ ಯಾಕೆ ಹಿಂಗ್ ಜೋರಾಗಿ ಕಿರ್ಚ್ತಾ ಇದೀಯ? ನಮ್ಮನ್ನೇ ಕಳ್ಳ ಕಳ್ಳಿ ಅಂತ ಕೂಗ್ತಾ ಇದೆಯಲ್ಲ. ಓ ಹೌದಲ್ವಾ, ನೀವು ಅಕ್ಕಪಕ್ಕದ ಜನ, ನೀವೇಂತಕ್ಕೆ ನಮ್ಮ ಮನೇಲಿ ಇದ್ದೀರಾ? ನೀವೇನ್ ಮಾಡ್ತಿದ್ದೀರಾ ಇಲ್ಲಿ? ಯಾಕೆ ಬಂದ್ರೆ? ಅಯ್ಯೋ, ಈ ಹುಡುಗಿಗೆ ಏನಾಯ್ತಪ್ಪ? ಹಾ, ಎಷ್ಟು ಜೋರಾಗಿ ಕಿರ್ಚ್ಕೊಂತೈತಲ್ಲ, ಯಾಕೆ? ಏನ್ ನೋಡಿ ಎದ್ರಕೊಂತು? ಅಲ್ಲ ಅಲ್ಲ, ಕಳ್ಳ ಕಳ್ಳಿ ಅನ್ವಾ ಹೇಳಿದ್ದು? ಏನಾದ್ರೂ ಕಳ್ಳ ನುಗ್ಬಿಟ್ನಾ? ಅಮ್ಮೋ, ಅಲ್ಲ, ತಿಪ್ಪೇಸ್ವಾಮಿ ಮನೆಗೆ ಯಾರು ಕಳ್ತನ ಮಾಡಕ್ ಬರ್ತಾರೆ? ಅಯ್ಯೋ ಅಯ್ಯೋ, ಅವ್ರಿಗೆ ಏನಾಯ್ತೋ ಏನ್ ಕತೆನೋ ಗೊತ್ತಿಲ್ಲ. ಏನಮ್ಮ ಚೈತ್ರ, ಏನಮ್ಮ? ಇಂಥ ಟೈಮಲ್ಲಿ ನನ್ನ ಗಂಡನೂ ಇಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಾರೆ ಪೂಜೆ ಮಾಡೋದಕ್ಕೆ. ಅಯ್ಯೋ, ಮನೇಲಿ ಯಾರು ಗಂಡ್ಮಕ್ಳು ಇಲ್ವಲ್ಲಪ್ಪ. ಯಾಕಮ್ಮ ಚೈತ್ರ, ಏನಮ್ಮ ಕಳ್ಳ ಕಳ್ಳಿ ಅಂತಿದೆ? ಯಾರು ಕಳ್ಳ ಕಳ್ಳಿ? ಈ ದರಿದ್ರದವ್ರ? ಅಬ್ಬಬ್ಬಬ್ಬಬ್ಬಾ, ಅಲ್ಲ ಇವ್ರಿಗೇನ್ ಮಾನ ಮರ್ಯಾದೆ ಇಲ್ವಾ? ಇವಾಗ ತಾನೇ ಮದುವೆ ಆಗಿದ್ದಾರೆ, ಹೆಂಗೋ ಜೀವನ ಮಾಡೋಕೆ ಬಿಡ್ದಾರದನೆ ಏನೇನೋ ಮಾತಾಡ್ಕೊಂಡು ನಿಂತವ್ರಲ್ಲ ಇವರು. ಎಲ್ಲೋ ಇವರಿಬ್ರು ನೋಡೆ ಕಳ್ಳ ಕಳ್ಳಿ ಅಂತ ತಿಳ್ಕೊಂಡಿರ್ಬೇಕೇನೋ ಇವಳು. ಏನಮ್ಮ ತಾಯಿ, ಏನಪ್ಪ ಗೋವಿಂದ, ಬೆಳ್ ಬೆಳಗ್ಗೆನೆ ಎದ್ದು ಇವ್ರ ಮನೆ ಕಡೆ ದರ್ಶನ ಮಾಡ್ಬಿಟ್ಟಿದ್ದೀರ ಇಬ್ರು? ಏನ್ ಸಮಾಚಾರ, ಏನಾಗ್ಬೇಕಿತ್ತು? ಆ ಹೌದು ಹೌದು, ನನ್ಗೂ ಗೊತ್ತಿಲ್ಲ, ನನ್ನ ಪಾಡಂಗ್ ನಾನು ಮಲಗಿದೆ ಅಮ್ಮ, ಇವರು ಮನೆ ಒಳಗಡೆನೆ ಬಂದ್ಬಿಟ್ಟಿದ್ದಾರೆ, ಗುಸು ಗುಸು ಅಂತ ಮಾತಾಡ್ತಿದ್ರು. ನಾನು ಎದ್ರುಕೊಂಡು ನೋಡಿದ್ರೆ ಇವರಿಬ್ರು, ಅದಕ್ಕೆ ನಾನು ಜೋರಾಗಿ ಕಿರ್ಚ್ಕೊಂಡೆ ಯಾರಾದ್ರೂ ಬರ್ತಾರೆ ಅಂತ. ಸದ್ಯಕ್ಕೆ ನೀವು ಬಂದ್ರಿ ನೋಡಿ, ಮನೆ ಒಳಗಡೆನೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ.
ಅಯ್ಯಯ್ಯ ಅಕ್ಕ ಅಕ್ಕ, ತಪ್ಪು ತಿಳ್ಕೊಬೇಡಿ ತಪ್ಪು ತಿಳ್ಕೊಬೇಡಿ, ಅದಂಗಲ್ಲ. ನಾವು ತಿಪ್ಪೇಸ್ವಾಮಿನ ನೋಡುವ ಅಂತ ಬಂದು ಕೂಗಿ ಕೂಗಿ ಸಾಕಾಯ್ತು ಹೊರಗಡೆಯಿಂದ, ಅದಕ್ಕೆ ಒಳಗಡೆ ಬಂದು ನೋಡ್ದು. ಅಷ್ಟೊತ್ತಿಗೆ ಹುಡುಗಿ ಹಾ ಅದೇನು ತಿಳ್ಕೊತೋ ಏನೋ ಗೊತ್ತಿಲ್ಲ ಅಪ್ಪ, ನಮ್ಮನ್ನೇ ಕಳ್ಳ ಕಳ್ಳಿ ಮಾಡ್ಬಿಡ್ತಲ್ಲ ಇದು.
ಅಯ್ಯಯ್ಯೋ, ನಾನು ಬೇಕು ಅಂತ ಮಾಡಿದ್ದಲ್ಲ, ನೀವು ಕಳ್ಳ ಕಳ್ಳರ ತರ ಒಳಗಡೆ ಬಂದು ಗುಸು ಗುಸು ಅಂತ ಮಾತಾಡಿದ್ರೆ ನಾನೇನಂತ ಅರ್ಥ ಮಾಡ್ಕೊಳ್ಳಿ? ಅಟ್ಲೀಸ್ಟ್ ನೀವು ಹೊರಗಡೆಯಿಂದನಾದ್ರೂ ಜೋರಾಗಿ ಬಾಗ್ಲು ತಟ್ಟಬೇಕು ತಾನೆ. ಅಯ್ಯ, ನಾವು ತಿಪ್ಪೇಸ್ವಾಮಿ ಇದ್ದಾಗ ಹಂಗೆ ನೆಟ್ಟೆ ಒಳಗೆ ಬರ್ತಿದ್ದೋ ಕಣಮ್ಮ, ನೀನ್ ಮದ್ವೆ ಆದ್ಮೇಲೆ ತಟ್ಟಬೇಕು ಅನ್ನೋದು ಮರ್ತೋಯ್ತಪ್ಪ, ಏನ್ ಮಾಡಕ್ಕಾಯ್ತೈತೆ?
ಹಾ ಹೌದು ಹೌದು, ಅಮ್ಮ ಹೇಳ್ತಿರೋದು ಕರೆಕ್ಟಾಗೈತೆ.
ಏನ್ಲ ಕರೆಕ್ಟಾಗಿದ್ದದ್ದು? ಹಾ ಹಾ ನೀನು ಸರಿ ಬಿಡ್ಲ ನೀನು. ಹಾ, ಮದ್ವೆ ಆಗಿದೆ ಮಟ್ಟಿದೆ ಏನು, ಇವಾಗ ಅವ್ರ ಮದ್ವೆ ಆಗೈತೆ, ನಿಂಗೇನು ಜ್ಞಾನ ಬೇಡವೆ? ಹಾ, ಅಟ್ಟಿ ಒಳಗಡೆ ಹೆಂಗ್ ಬರ್ಬೇಕು ಏನು ಎತ್ತ ಅಂತ. ಅಲ್ಲ ಕಣಮ್ಮ ತಾಯಿ ನೀನು, ಹಾ ನಿಂಗೂ ಗೊತ್ತಾಗಲ್ವಾ ಹೆಂಗೆ ಬರ್ಬೇಕು ಏನ್ ಮಾಡ್ಬೇಕು ಅನ್ನೋದು? ಹಾ, ನಿನ್ಗಿದ್ದಿದ್ರೆ ತಾನೇ ಅವನಿಗೆ ಬರೋದು. ಅಯ್ಯೋ, ಏನಕ್ಕ ಮಾತಾಡ್ತಿದ್ಯಾ ನೀನು? ಏನೇನೋ ಮಾತಾಡ್ಬೇಡ ನೀನು. ಮುಂಡೆವ, ಹಾ ಸರಿಯಾಗಿದ್ದೀರಾ ನಿಮ್ಮಂಥವ್ರಿದ್ರೆ ಎಲ್ಲೋ ಚಾಡಿ ಚುತ್ತಕ್ಕೆ ಅಂತಾನೆ ಬಂದಿರ್ತೀರಾ ನೀವು. ಹಾ, ಇಲ್ದರ್ದಲ್ಲ ಹುಡುಗಿ ತಲೆ ತುಂಬೋಣ ಅಂತ. ಹಾ ಸರಿಯಾಗಿದ್ದೀರಾ ನಿಮ್ಮಂಥವ್ರು ಇದ್ಬಿಟ್ರೆ ಆ ಆಟೆಯ. ಅಯ್ಯ ಹೋಗ್ಲಿ ಬಿಡಮ್ಮ, ಹಾ ಇನ್ನೊಂದ್ ಕಿತ್ತ ಹಿಂಗ್ ಬರಲ್ಲ ಏನಪ್ಪ. ಹಾ ನಮ್ಮ ತಿಪ್ಪೇಸ್ವಾಮಿ ಮನೆ ಅಲ್ಲ ಅಂತ ಬಂದಪ್ಪ, ಹಾ ಹಿಂಗೆಲ್ಲ ಬೈತಾರ ನೀವು? ಅಯ್ಯೋ ಪಾಪ, ಬೇಜಾರು ಮಾಡ್ಕೋಬಿಡಿ ನೀವು. ನಾವು ಆ ಥರ ಹೇಳಿದ್ದಲ್ಲ, ನಾ ಬಾಗ್ಲು ತಟ್ಟಬೇಕಿತ್ತಲ್ವಾ? ಹೋಗ್ಲಿ ಬಿಡಿ, ನೆಕ್ಸ್ಟ್ ಟೈಮು ಹಿಂಗೆ ಬರಬೇಡಿ. ಹಾಂ, ಬಾಗ್ಲು ತಟ್ಕೊಂಡು ಬನ್ನಿ. ನನಗೂ ನಿದ್ದೆ ಬಂದಿತ್ತು, ಹಾಗಾಗಿ ಮಲ್ಕೊಂಬಿಟ್ಟಿದೆ, ಗೊತ್ತಾಗಿಲ್ಲ. ಹಾಂ, ನನಗೆ ಬೈತಿದ್ಯಲ್ವಾ, ತಡಿ. ಅಲ್ಲ ಕಣಮ್ಮ ತಾಯಿ, ನಿನಗೆ ಸಿಕ್ಸಿ ಮುಗ್ಸ ಇಲ್ವಾ? ಹಾಂ, ಏಟೊತ್ತಾಗೈತೆ ಬೆಳಗ್ಗೆ ನೋಡಿದ್ರೆ ಇನ್ನೂ ಬಿದ್ಕೊಂಡಿದೆಯಲ್ಲ. ಹಾಂ, ದೊಡ್ಡ ಮನುಷ್ಯರೆಲ್ಲ ಇಷ್ಟೇ ಬಿಡು.
ಹ್ಞೂ ಕಣಮ್ಮ, ಎದ್ದು ಹೆಣ್ಮಕ್ಳು ಈಚೆಗಡೆ ಕಸ ಗುಡ್ಸಿ ರಂಗೋಲಿ ಬಿಟ್ಟು ತಿಂಡಿ ಗಿಂಡಿ ಮಾಡ್ದೋ ನಿನ್ ಗಂಡಂಗೆ ಇಲ್ವೋ? ಇಲ್ಲ ನಿನ್ ಗಂಡನೇ ನಿನಗೆ ತಿಂಡಿ ಮಾಡಿದ್ನೋ?
ಸರಿ ಬುಡ್ಲ. ಆ ಗಂಡ ಹೆಂಡತಿಗೆ, ಹೆಂಡತಿಗೆ ಗಂಡ ಮಾಡ್ಕೊಡ್ದಾನೆ, ನೀನ್ ಬಂದ್ ಮಾಡ್ಕೊಟ್ಟಿಲ್ಲ ತಿಂಡಿ ಪಂಡಿ ಎಲ್ಲ? ಆ, ಯಾಕೋ ವಿಚಾರಿಸ್ಕೊಂತಿದ್ಯ ಚೆನ್ನಾಗೆ? ಅವಳು ಅವನ್ನೆಲ್ಲ ಮಾಡ್ಕೊಡ್ನಾರ್ನೇನೋ ಪಾಪ, ಅವನು ಗದ್ದೆ ಗಿದ್ದೆಗೆ ಹೋಯ್ತಾನೆ, ನೀನೇ ಹೊಸಿ ಬಂದ್ ಮಾಡ್ಕೊಟ್ಬಿಟ್ಟು ಹೋಗ್ಬಿಡ್ಲಾ, ಅವ್ರಿಗೂ ಕೆಲಸ ತಪ್ಪುತ್ತೆ. ಇವರು ನನ್ನನ್ನು ತುಂಬ ಆಡ್ಕೋತಾ ಇದ್ದಾರೆ, ನನಗೆ ಅದು ಬರಲ್ಲ ಇದು ಬರಲ್ಲ ಅಂತ ಹೇಳಿ. ಗೊತ್ತಾಗ್ತಿದೆ ನನಗೆ ಇವರಿಬ್ಬರು ಸರಿ ಇಲ್ಲ, ಆದ್ರೂ ತುಂಬ ಮಾತಾಡ್ತಾರಪ್ಪ. ನಂಗೆ ಅಡುಗೆ ಬರಲ್ಲ ಅಂತ ಏನಾದರೂ ಇವರಿಬ್ರಿಗೆ ಹಿಂಗೆ ಗೊತ್ತಾಗತ್ತೆ? ನಂಗೆ ತಿಪ್ಪೇಸ್ವಾಮಿ ಅಡುಗೆ ಮಾಡಿಟ್ಬಿಟ್ಟು ಹೋಗಿರೋದು ಏನಾದ್ರೂ ಇವರಿಬ್ರಿಗೂ ಹೇಳ್ಗಿಳ್ಬಿಟ್ನಾ? ಖಂಡಿತವಾಗ್ಲೂ ಇಲ್ಲ, ತಿಪ್ಪೇಸ್ವಾಮಿ ಯಾರ ಹತ್ರನೂ ಹೇಳಲ್ಲ ಈ ಥರ.
ಅದಂಗಲ್ಲ ಕಣಕ, ಏನಪ್ಪ ರುಚಿ ರುಚಿಯಾಗಿ ಬೆಳಗ್ಗೆ ಹೊತ್ತು ಮಾಡಿರ್ತಾಳೇನೋ ಅಂತ ಕೇಳ್ದೆ ಆಟೆಯ.
ಹ್ಞೂ ಕಣಪ್ಪ, ಎಲ್ಲ ಮಾಡಿಟ್ಟವಳೆ. ಅವರಿಬ್ರು ಗಂಡ ಹೆಂಡ್ತೀರಿಬ್ರೇ ಅಲ್ವಾ, ನಿಮಗೂ ಒಂದಿನ ಕರೆದ್ಬಿಟ್ಟು ಊಟ ಹಾಕ್ತಾಳೆ ಹೇಳಿ ತಗೊಳ್ಳಿ. ಇಲ್ಲಿದ್ರೆ ಈ ಅಮ್ಮನವರು ಖಂಡಿತವಾಗ್ಲೂ ನಮ್ಮಿಬ್ರಿಗೂ ಏನೋ ಮಾಡ್ತಾರೆ. ನಡ್ನಡಿ, ಸುಮ್ಮನೆ ಜಾರ್ಕೊಂಡು ಹೊಂಟೋಗುಮ. ಇನ್ನೊಂದಿನ ಯಾರು ಇಲ್ದಿರತ್ತಲ್ಲಿ ಬಂದು ಈ ಹುಡುಗಿಗೆ ಸರಿಯಾಗಿ ಮಾಡುಮ ನಡಿ.
ಹ್ಞೂ ಕಣವ, ಬಾಬಾ.
ಸರಿ ಅಮ್ಮನವ್ರ, ಹಾ ಸುಮ್ಮನೆ ಯಾಕೆ ಮಾತು ಮಾತು ಬೆಳೀತಿದೆ? ನಾವು ಹೋಯ್ತೀವಿ, ತಿಪ್ಪೇಸ್ವಾಮಿ ಬಂದಾಗ ನಮ್ದು ಒಂದು ಏನೋ ಮಾತುಕತೆ ಇರ್ತದೆ ಬಿಡ್ರಿ, ನಾವು ಹೋಯ್ತೀವಿ. ಹ್ಞೂ ಕಣವ, ಬಾಕ್ಲು ತೆಗ್ದೈತೆ, ಹುಷಾರಾಗಿ ಹೋಗು. ಮೆಟ್ಲು ಗಿಟ್ಲು ಐತೆ, ದಬ್ಗಿ ಬಾಕೊಂಡ್ ಬಿದ್ದೋದೆ. ನೋಡ್ತಾ ನೋಡ್ತಾ ನೋಡಿ ನೋಡಿ. ಯಾಕವ ತಾಯಿ ಬಾಕ್ಲು ಹಾಕಬೇಕಂತ ನೀನು? ನೋಡ್ದ ಹೆಂಗಾಗೋಯ್ತು? ಅಪ್ಪಿ ತಪ್ಪಿ ನಿಜವಾಗ್ತಾ ಕಳ್ಳ ಕಳ್ಳಿನೇ ಬಂದ್ಬಿಟ್ಟಿದ್ರೆ ಏನವ ಕತೆ? ಬಾಕ್ಲು ಹಾಕೋಬೇಕಲ್ವವ ನೀನು ಎದ್ದು ಅವನು ಹೋದ್ಮೇಲೆ? ಹೌದು ಅಮ್ಮ, ಅವನು ಹೇಳ್ದ ಬಾಗ್ಲು ಎದ್ದು ಹಾಕು ಸರಿ ಇಲ್ಲ ಅಂತ. ಆದರೆ ನಾನೇ ತುಂಬ ನಿದ್ದೆ ಮಾಡ್ತಿದ್ನಲ್ಲ ಆ ಮನೇಲಿ, ಅದೇ ಥರ ಮಲ್ಕೊಂಡ್ಬಿಟ್ಟೆ, ಹಾಗಾಗಿ ಗೊತ್ತಾಗಿಲ್ಲ ನೋಡಿ. ನೋಡವಾ, ಹುಸಿ ಹುಷಾರಾಗಿರು, ಅಕ್ಕಪಕ್ಕದವರು ಸರಿಗಿರಲ್ಲ, ಹಾಂ ಏನಾದರೂ ಮಾಡ್ತಾನೆ ಇರ್ತಾರೆ ಕಿರ್ತಾಪತಿಗಳ. ಆರಾಮಾಗಿರು. ತಿಂಡಿ ಮಾಡಿದ್ಯಾ ಅಥವಾ ಇಲ್ವಾ? ತಂದ್ಕೊಡೋಣ. ಅದು ಅದು ತಿಪ್ಪೇಸ್ವಾಮಿ ಮಾಡಿಟ್ಬಿಟ್ಟು ಹೋಗೈತೆ, ಮಧ್ಯಾಹ್ನ ಬರ್ತಾರಂತೆ. ನೋಡವಾ, ನಿನ್ಗೇನಾರ ಬರ್ಲಿಲ್ಲ ಅಂದರೆ ಬಾ ನಮ್ಮ ಮನೆಗೆ, ಹಾಂ ಹೊಸಸಿ ಹೇಳ್ಕೊಡ್ತೀನಿ ಅಡುಗೆ ಪಡ್ಗೆನ ಎಲ್ಲ ಕಲ್ತ್ಕೋ. ಪಾಪ ಹುಡುಗನ್ಗೆ ಎಲ್ಲ ನೀನು ಇದು ಮಾಡಕ್ಕೆ ಹೋಗ್ಬೇಡ, ಅವನು ಆವಾಗ್ಲಿಂದನೂ ಕಷ್ಟಪಟ್ಟವನೇ, ನೀನು ಕಟ್ಕೊಂಡ್ಮೇಲೆ ಕಷ್ಟಪಡಬಾರ್ದು ನೋಡು. ನೀನೇ ಎಲ್ಲ ನೋಡ್ಕೊಂಡು ಅನುಸರಿಸ್ಕೊಂಡು ಎಲ್ಲ ಕಲ್ತ್ಕೊಂಡು ಅವ್ನು ಮಾಡಿ ಇಟ್ಕೊಡ್ಬೇಕು, ಗೊತ್ತಾಯ್ತಾ? ಸರಿ ಆಯಿತು ಅಮ್ಮ. ಸರಿ ಸರಿ, ಇವಾಗಲಾದ್ರೂ ನೀಟಾಗಿ ಬಾಗ್ಲು ಹಾಕೊಂಡು ಎದ್ದು ಕೈ ಕಾಲು ಗೀ ಕಾಲು ಮಕ್ಕಳು ತೊಳ್ಕೊಂಡು ಇಲ್ಲ ಸ್ನಾನ ಗಿನ ಮಾಡಿ ಆ ಹೊಟ್ಟೆಗೆ ನೀಟಾಗಿ ತಿನ್ನು. ಮಧ್ಯಾಹ್ನ ಮೇಲೆ ಬರ್ತಾನಲ್ಲ, ಇಲ್ಲಾಂದ್ರೆ ಬಂದು ಹೋಯ್ತೀನಿ. ಅವ್ನು ಬಂದಿಲ್ಲ ಅಂದರೆ ನಾನೇ ಮಾಡಿಕೊಟ್ಟು ತಂದ್ಕೊಟ್ಬಿಟ್ಟು ಹೋಯ್ತೀನಿ ಹೇಳು. ಅದು ಪರವಾಗಿಲ್ಲ ಅಮ್ಮ, ಬರ್ತೀನಂತ ಹೇಳವ್ರೆ, ಬರ್ತಾರೆ ಬಿಡಿ. ಬಂದಿಲ್ಲ ಅಂದರೆ ಮನೆ ಹತ್ರ ಬರ್ತೀನಿ. ಸರಿ ಕಣಮ್ಮ, ಆಯ್ತು, ನಾನು ಹೋಗ್ತೀನಿ. ಬಿಗ್ಗಿಗೆ ಕದೆ ಹಾಕೊಂಡು ಇರು. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.